ಸ್ನೇಹಿತರೆ, Pakistan ಕ್ಕೆ ಸುಮ್ಮನೆ ಕೂರುವಂತಹ ಬುದ್ಧಿ ಆ ದೇವರು ಕೊಡಲೇ ಇಲ್ಲ ಅಂತ ಅನ್ಸುತ್ತೆ. ಯಾಕಂತ ಹೇಳಿದ್ರೆ Pakistan ಭಾರತಕ್ಕೆ ಸಮಸ್ಯೆಯನ್ನು ಉಂಟು ಮಾಡಬೇಕು ಅಂತ ಹೇಳಿ ಕಾಲಿಗೆ ಗೆಜ್ಜೆಯನ್ನು ಕಟ್ಕೊಂಡು ಕುಣಿತಾ ಇದೆ ಅಂತ ಅನ್ಸುತ್ತೆ. ಯಾಕಂತ ಹೇಳಿದ್ರೆ ಮೊನ್ನೆ ಇಪ್ಪತ್ತ ಎರಡಕ್ಕೆ Jammu Kashmir ದ ಪಹಲ್ಗಾಮ್ನಲ್ಲಿ ಉಗ್ರರು ಭಾರತದ ನಾಗರಿಕರ ಮೇಲೆ ದಾಳಿ ಮಾಡಿದ್ರು. ಅದರಲ್ಲೂ ಕೂಡ ಅಲ್ಲಿ ಬಂದಂತಹ ಹಿಂದೂಗಳನ್ನ ಮಾತ್ರ ಗುರಿಯಾಗಿಸಿಕೊಂಡು ಸುಮಾರು ಇಪ್ಪತ್ತ ಎಂಟು ಜನರನ್ನ ಸಾಯಿಸ್ಬಿಟ್ರು. ಇದೀಗ Pahalgam ಉಗ್ರ ದಾಳಿಯ ಬಳಿಕ Pakistan ಗಡಿಯಲ್ಲಿ ತನ್ನ ಖ್ಯಾತೆಯನ್ನ Pakistan ಮುಂದುವರೆಸಿದೆ. ಸತತ ಏಳನೇ ದಿನ ಕೂಡ ಗಡಿಯಲ್ಲಿ ಗುಂಡಿನ ದಾಳಿ ನಡೆದಿದ್ದು, ಭಾರತೀಯ ಸೇನೆ ಸುಮ್ಮನೆ ಕೂರುತ್ತಾ ಸರಿಯಾದ ಪ್ರತ್ಯುತ್ತರವನ್ನ Pakistan ಕ್ಕೆ ಕೊಟ್ಟಿದೆ. ಸ್ನೇಹಿತರೆ, ಗಡಿಯಲ್ಲಿ ನಿರಂತರವಾಗಿ Pakistan ಕಳೆದ ಒಂದು ವಾರದಿಂದ ಅಪ್ರಚೋದಿತ ಗುಂಡಿನ ದಾಳಿಯನ್ನ ನಡೆಸುತ್ತಲೇ ಇದೆ. ನಿನ್ನೆ ತಡರಾತ್ರಿಯೂ ಕೂಡ ಅಂತಾರಾಷ್ಟ್ರೀಯ ಗಡಿಯಲ್ಲಿ ಗುಂಡಿನ ದಾಳಿ ನಡೆದಿದ್ದು, Pahalgam ದಾಳಿಯ ನಂತರ Pakistan ಸೇನೆಯ ದಾಳಿ ನಿರಂತರವಾಗಿದೆ. ಇನ್ನು ಮಂಗಳವಾರದಂದು ಕದನ ವಿರಾಮವನ್ನ ಉಲ್ಲಂಘನೆ ಕುರಿತು ಮಿಲಿಟರಿ ಕಾರ್ಯಾಚರಣೆಗಳ ಮಹಾನಿರ್ದೇಶಕರು ಸಭೆಯನ್ನು ನಡೆಸಿ ಚರ್ಚೆಯನ್ನು ನಡೆಸಿದ್ರು. ಈ ವೇಳೆ Pakistan ಕ್ಕೆ ಅಪ್ರಚೋದಿತ ಗುಂಡಿನ ದಾಳಿ ಬಗ್ಗೆ ಎಚ್ಚರಿಕೆಯನ್ನು ಕೊಡಲಾಗಿದೆ. ಅಂತ ಹೇಳಿದ್ರೆ ಭಾರತ ಯಾವುದೇ ರೀತಿಯ ಪ್ರಚೋದನೆಯನ್ನ ಕೊಡದೇ ಇದ್ರೂ ಕೂಡ ಸುಮ್ ಸುಮ್ನೆ Pakistan ಗುಂಡಿನ ದಾಳಿಯನ್ನ ನಡೆಸ್ತಾ ಇದೆ. ಇನ್ನು ಇದರ ಕುರಿತು ಭಾರತ ಸರಿಯಾದ ಎಚ್ಚರಿಕೆಯನ್ನು ಕೂಡ ಕೊಟ್ಟಿದೆ. ಹಾಗಿದ್ರೂ ಕೂಡ ದಾಳಿಯನ್ನ ಮುಂದುವರಿಸಿ ಉದ್ದಟತನವನ್ನ ಪ್ರದರ್ಶಿಸಿದೆ. ಈ ಒಂದು ಗುಂಡಿನ ದಾಳಿ ನಡೆಸೋದು ಎರಡು ಸಾವಿರದ ಮೂರರ ಕದನ ವಿರಾಮ ಒಪ್ಪಂದದ ಉಲ್ಲಂಘನೆ ಆಗಿದೆ. ಒಟ್ನಲ್ಲಿ Pakistan ಕ್ಕೆ ಸುಮ್ಮನೆ ಕೂರುವಂತಹ ಬುದ್ಧಿಯಂತೂ ಇಲ್ಲ. ಈ ರೀತಿಯಾದಂತಹ ದಾಳಿಯನ್ನ ಮಾಡಿ ಮಾಡಿ ಪದೇ ಪದೇ ಭಾರತವನ್ನ ಕೆಣಕ್ತಾ ಇದೆ. ಭಾರತ ಈಗಾಗಲೇ Pakistan ವನ್ನ ರಾಜತಾಂತ್ರಿಕವಾಗಿ ಕಟ್ಟಿಹಾಕುವಂತಹ ಪ್ರಯತ್ನವನ್ನ ಮಾಡಿದೆ. ಸುಮಾರು ಐದು ಪ್ರಮುಖ ನಿರ್ಧಾರಗಳನ್ನು ತೆಗೆದುಕೊಂಡಿದ್ದು, ಇನ್ನಷ್ಟು ನಿರ್ಧಾರಗಳ ಮೂಲಕ Pakistan ಕ್ಕೆ ಭೀತಿಯನ್ನ ಹೆಚ್ಚಿಸ್ತಾ ಇದೆ. ಈಗಾಗಲೇ ಭಾರತದಲ್ಲಿದ್ದಂತಹ ಪಾಕಿಸ್ತಾನಿ ಪ್ರಜೆಗಳನ್ನ ಅವರ ದೇಶಕ್ಕೆ ಒದ್ದೋಡಿಸುವಂತಹ ಕೆಲಸವನ್ನ ಭಾರತ ಮಾಡಿದೆ. ಇನ್ನು ಕೆಲವರು ಉದ್ದಟತನವನ್ನ ಮೆರಿತಾ ಇದ್ದಾರೆ ಭಾರತದಲ್ಲಿರುವಂತಹ ಪಾಕಿಸ್ತಾನಿ ಪ್ರಜೆಗಳು. ನಾವು ಇಲ್ಲಿ ವೋಟ್ ಹಾಕಿದೀವಿ, ಇಲ್ಲಿ ನಮಗೆ ರೇಷನ್ ಕಾರ್ಡ್ ಇದೆ, ಅದಿದೆ ಇದಿದೆ ಅಂತ ಹೇಳ್ಕೊಂಡು ಇಲ್ಲೇ ಕೂರುವಂತಹ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಆದರೆ ಭಾರತ ಇಂತಹವರ ವಿರುದ್ಧ ಸರಿಯಾದ ಕ್ರಮವನ್ನು ಕೂಡ ತೆಗೆದುಕೊಳ್ತಾ ಇದೆ. ಇನ್ನು ಪಂಜಾಬ್ನಲ್ಲಿ, ಅಂದರೆ ಭಾರತದಲ್ಲಿರುವಂತಹ ಪಂಜಾಬ್ನಲ್ಲೂ ಕೂಡ ಪಾಕಿಸ್ತಾನಿ ಪ್ರಜೆಗಳು, Pakistan ದ ಸೊಸೆಯಂದರು ಸುಮಾರು ಎಂಬತ್ತ ಮೂರು ಸಾವಿರ ಜನರು ಇದ್ದಾರೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಇವರೆಲ್ಲರನ್ನು ಕೂಡ Pakistan ಕ್ಕೆ ಓಡಿಸುವಂತಹ ಅಥವಾ ವಾಪಸ್ ಕಳುಹಿಸುವಂತಹ ಕೆಲಸವನ್ನ ಭಾರತ ಆದಷ್ಟು ಬೇಗ ಮಾಡುವಂತಹ ಪ್ರಯತ್ನವನ್ನ ಮಾಡ್ತಾ ಇದೆ. ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ ಭಾರತ ರಾಜತಾಂತ್ರಿಕ ಒಂದು ನಿರ್ಧಾರವನ್ನ ಬಿಟ್ಟು, ರಾಜತಾಂತ್ರಿಕವಾದಂತಹ ಒಂದು ದಾಳಿಯನ್ನ ಬಿಟ್ಟು ಬೇರೆ ಯಾವ ರೀತಿಯಾದಂತಹ ದಾಳಿಯನ್ನ Pakistan ದ ಮೇಲೆ, ಅದರಲ್ಲೂ ಕೂಡ ಉಗ್ರರ ಮೇಲೆ ಮಾಡುತ್ತೆ ಅನ್ನುವಂಥದ್ದನ್ನ ಕಾದು ನೋಡಬೇಕು.